ವ್ಯಂಗ್ಯಚಿತ್ರಕಾರರಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಉಡುಪಿ ಜಿಲ್ಲೆಯ ಕುಂದಾಪುರದಲ್ಲಿ 3 ದಿನಗಳ ಜೂನಿಯರ್ ಕಾರ್ಟೂನ್ ಹಬ್ಬ ಹಮ್ಮಿಕೊಳ್ಳಲಾಗಿತ್ತು. ವ್ಯಂಗ್ಯಚಿತ್ರಕಾರ ಸತೀಶ್ ಆಚಾರ್ಯ ಅವರು ಕಳೆದ 11 ವರ್ಷಗಳಿಂದ ಆಯೋಜಿಸುತ್ತಿರುವ ಈ ಸ್ಪರ್ಧೆಯಲ್ಲಿ ರಾಜ್ಯದ ಹಿರಿಯ ವ್ಯಂಗ್ಯಚಿತ್ರಕಾರರಾದ ಗುಜ್ಜಾರಪ್ಪ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಮಕ್ಕಳಿಗಾಗಿ ಸ್ಥಳದಲ್ಲೇ ವ್ಯಂಗ್ಯಚಿತ್ರ ಬಿಡಿಸುವ ಸ್ಪರ್ಧೆ ಸಹ ಏರ್ಪಡಿಸಲಾಗಿತ್ತು.
So I request everyone.
Satish Acharya ಹಲವು 3 ದಿನಗಳ ಕಾಲದ ವ್ಯಂಗ್ಯಚಿತ್ರ ಸ್ಪರ್ಧೆಯಲ್ಲಿ ಪ್ರದರ್ಶನಗೊಂಡ ವಿವಿಧ ವ್ಯಂಗ್ಯಚಿತ್ರಗಳನ್ನು ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ದೂರದರ್ಶನದೊಂದಿಗೆ ಸತೀಶ್ ಆಚಾರ್ಯ, 2014ರಿಂದ ಸತತವಾಗಿ ವ್ಯಂಗ್ಯಚಿತ್ರ ಸ್ಪರ್ಧೆಯನ್ನು ಆಯೋಜಿಸಲಾಗುತ್ತಿದೆ.
ತುಂಬಾ ಜನ ಮಕ್ಕಳು ಕಾರ್ಟೂನ್ ಕಳಿಸಿದ್ದಾರೆ, ವಿದ್ಯಾರ್ಥಿಗಳು ಬೇರೆ ಬೇರೆ ದೇಶದ ಬೇರೆ ಬೇರೆ ರಾಜ್ಯಗಳಿಂದ ಕಳಿಸಿದ್ದಾರೆ.
ಈ ಮೂಲಕ ಮಕ್ಕಳನ್ನು ಗಮನದಲ್ಲಿಟ್ಟುಕೊಂಡು ಅವರನ್ನು ಅತ್ಯುತ್ತಮ ವ್ಯಂಗ್ಯಚಿತ್ರಕಾರರನ್ನಾಗಿಸುವ ಉದ್ದೇಶದಿಂದ ಈ ಸ್ಪರ್ಧೆಯನ್ನು ಆಯೋಜಿಸಲಾಗುತ್ತದೆ.
ಮತ್ತೆ ಕಾರ್ಟೂನ್ ಸ್ಪರ್ಧೆನ ಏರ್ಪಡಿಸಿ ಅಲ್ಲಿ ಕೂಡ ಬೇರೆ ಬೇರೆ ವಿಷಯನ ಕೊಟ್ಟಿದ್ದೇವೆ. ನಮ್ಮ ಪ್ರಯತ್ನ ಇದೆ ಮಕ್ಕಳಿಗೆ ಇನ್ಸ್ಪೈರ್ ಮಾಡಬೇಕಂತ.
ಈ ಬಾರಿ ಭಾರತ ಏಕತೆಯಲ್ಲಿ ವೈವಿಧ್ಯತೆ ಹಾಗೂ ವಿಜ್ಞಾನದಲ್ಲಿ ನಂಬಿಕೆ ಕುರಿತು 2 ವಿಷಯಗಳಲ್ಲಿ ಸ್ಪರ್ಧೆ ಆಯೋಜಿಸಲಾಗಿತ್ತು.
ತುಂಬಾ ಜನ ಮಕ್ಕಳು ಬಂದಿದ್ದಾರೆ, ತುಂಬಾ ಜನ ಕಾರ್ಟೂನಿಸ್ಟ್ಗಳು ಬೆಂಬಲ ನೀಡಿದ್ದಾರೆ. ಇವತ್ತು ನಾವು ಕಾರ್ಟೂನ್ ವರ್ಕ್ಶಾಪ್ ಇಟ್ಕೊಂಡಿದ್ದೇವೆ. ಖ್ಯಾತ ವ್ಯಂಗ್ಯಚಿತ್ರಕಾರ ಸಿಜು ವರ್ಗೀಸ್ ಅವರಿದ್ದಾರೆ,
3 ದಿನಗಳ ಕಾಲ ಅತ್ಯುತ್ತಮ ಸ್ಪಂದನೆ ದೊರೆಯಿತು. ಜೊತೆಗೆ ಹಿರಿಯ ವ್ಯಂಗ್ಯಚಿತ್ರಕಾರರು ಯುವ ಉತ್ಸಾಹಿಗಳನ್ನು ಪ್ರೋತ್ಸಾಹಿಸಿದರು ಎಂದು ತಿಳಿಸಿದರು.
ನಮ್ಮ ಕರ್ನಾಟಕ ಸರ್ಕಾರದ ಜೇಮ್ಸ್ ವಾಜ್ ಅವರಿದ್ದಾರೆ, ಮತ್ತೆ ಬೇರೆ ಬೇರೆ ಕಾರ್ಟೂನ್ಸ್ಗಳಿದ್ದಾರೆ. ಅವರಿಂದೆಲ್ಲ ಕಲಿಯುವ ಅವಕಾಶ ನಮ್ಮ ವಿದ್ಯಾರ್ಥಿಗಳಿಗೆ ಸಿಗ್ತಾ ಇದೆ.
ಗುಜ್ಜಾರಪ್ಪ, ಕಳೆದ ಹಲವು ವರ್ಷಗಳಿಂದ ವ್ಯಂಗ್ಯಚಿತ್ರ ಬರವಣಿಗೆಯಲ್ಲಿ ತೊಡಗಿಸಿಕೊಂಡಿದ್ದೇನೆ.
ಅದ್ರ ಜೊತೆ ಕಾರ್ಟೂನ್ ಹಬ್ಬನ ಇಂಡಿಯಾದಲ್ಲಿ ಎಲ್ಲೂ ಯಾವ ಸ್ಟೇಟಲ್ಲೂ ಮಾಡ್ತಾ ಇಲ್ಲ.
ಯುವ ವ್ಯಂಗ್ಯಚಿತ್ರಕಾರರನ್ನು ಪ್ರೋತ್ಸಾಹಿಸುವ ಸ್ಪರ್ಧೆ ಹಮ್ಮಿಕೊಂಡಿರುವುದು ಶ್ಲಾಘನೀಯ ಎಂದರು.
ಇವರು single handedly he has been doing it for such a long time, 10 years. It's amazing. I mean, he's such a nice person ಅಂತ ತುಂಬ ಹೇಳೋದಕ್ಕಾಗಲ್ಲ. ಅಷ್ಟು ಒಳ್ಳೆ ಮನುಷ್ಯ ಮತ್ತು ಒಳ್ಳೆ ಕಾರ್ಟೂನಿಸ್ಟ್, ಒಳ್ಳೆ ಕ್ಯಾರಿಕೇಚರಿಸ್ಟ್ ಮತ್ತು he's also a very good organiser.
Karnataka ಬ್ಯಾಂಕ್ನ ಪ್ರಧಾನ ವ್ಯವಸ್ಥಾಪಕ ಬಿಎಸ್ ರಾಜ, ಕಾರ್ಟೂನ್ ಹಬ್ಬ ಹಮ್ಮಿಕೊಂಡು ಯುವ ಸಮೂಹಕ್ಕೆ ವ್ಯಂಗ್ಯಚಿತ್ರದ ಪ್ರಾಮುಖ್ಯತೆಯನ್ನು ತಿಳಿಸುತ್ತಿರುವುದು ಅಭಿನಂದನಾರ್ಹ ಎಂದು ತಿಳಿಸಿದರು.
ನಾನೇ ಸ್ವತಃ ಚಿಕ್ಕ ಮಟ್ಟಿಗೆ ಇವರ ಶಿಷ್ಯನೇ ನಾನು, ಸತೀಶ್ ಆಚಾರ್ಯರದ್ದು. ಇವರು ಮಾಡುವ ಎಲ್ಲ ಪ್ರೋಗ್ರಾಮ್ಗಳು ಅತ್ಯಂತ ಸಮಾಜಮುಖಿಯಾಗಿರುತ್ತೆ ಮತ್ತು ಅದ್ಭುತ ಕಲಾವಿದ ಅವರು ಕೂಡ. ಸೊ ಸ್ವಂತವಾಗಿ ಕಾರ್ಟೂನನ್ನು ಬಿಡಿಸೋದನ್ನು ಆರಂಭಿಸಿ ಈ ಎತ್ತರಕ್ಕೆ ಏರಿ ಸತೀಶ್ ಇಷ್ಟೆಲ್ಲ ಸಾಧನೆ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗುತ್ತೆ.
ವಿದ್ಯಾರ್ಥಿನಿ ಸಾನ್ವಿ, ಯುವ ವ್ಯಂಗ್ಯಚಿತ್ರಕಾರರನ್ನು ಪ್ರೋತ್ಸಾಹಿಸುವ ಸಲುವಾಗಿ ಕಾರ್ಟೂನ್ ಹಬ್ಬ ಹಮ್ಮಿಕೊಳ್ಳಲಾಗಿದೆ.
ಕಾರ್ಟೂನ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಉಂಟು. ಸೊ ಕಾರ್ಟೂನ್ ತುಂಬ ನನ್ನ
ಇದರಲ್ಲಿ ಪಾಲ್ಗೊಂಡು ಸಾಕಷ್ಟು ವಿಷಯಗಳನ್ನು ತಿಳಿದುಕೊಳ್ಳಲು ಅನುಕೂಲವಾಯಿತು ಎಂದು ಹೇಳಿದರು.
I am very grateful for this. It's given me a very great opportunity to bring the cartoonist inside me.